Bigg Boss ಮನೆಯಲ್ಲಿ ಸಂತೆ ಕೋತಿ ಆಟ. ಈ ವಿಡಿಯೋ ಮಾಡೋಕ್ಕೆ ಪ್ರಮುಖ ಕಾರಣ ಡಾಗ್ ಸತೀಶ್.
ಇಲ್ಲಿ ಹೋಯ್ತು, ಆಚೆ ಬಂದಾಯ್ತು.
ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷ ವಿಡಿಯೋ ಬಿಗ್ ಬಾಸ್ ಮನೆಯಲ್ಲಿ ಸಂತೆ ಕೋತಿ ಆಟ. ಹಿಂದಿನ ಕಾಲದಲ್ಲಿ ಸಂತೆಗಳಿಗೆ ಹೋದರೆ ಕೋತಿಗಳನ್ನು ಆಟ ಆಡಿಸ್ತಾ ಇದ್ರು. ಅದ್ರ ಬಗ್ಗೆ ಮುಂದೆ ವಿಶ್ಲೇಷಣೆ ಕೊಡ್ತೀನಿ. ಈ ವಿಡಿಯೋ ಮಾಡೋಕ್ಕೆ ಪ್ರಮುಖ ಕಾರಣ ಡಾಗ್ ಸತೀಶ್, ಕೋಟ್ಯಾಧಿಪತಿ. ಅವ್ರು ಹೇಗಿದ್ರು, ಅವ್ರ ಲೈಫ್ ಸ್ಟೈಲ್ ಎಲ್ಲ ನಾವು ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೀವಿ. ಸೊ ಅವರು ಆ ರೀತಿ ಇರಬೇಕಾದಾಗ ಮನಸ್ಸು ಹೇಗಿರಬೇಕು? ಅವರು ಎಷ್ಟೇ ಶ್ರೀಮಂತಿಗೆ ಇದ್ರೂ ಕೂಡ ಮನಸ್ಸು ಶ್ರೀಮಂತವಾಗಿಲ್ಲ. ಈಗ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಯಾರ ವಿಡಿಯೋ ಮಾಡಿ ಗಿಲ್ಲಿ ಔಟು ನನ್ನಿಂದ. ಗಿಲ್ಲಿ ಔಟ್ ಆಗ್ಬೇಕಿತ್ತು. ಔಟ್ ಔಟ್ ಗಿಲ್ಲಿ ಹೋಯ್ತು, ಆಚೆ ಬಂದಾಯ್ತು. ಇವತ್ತು ಆಚೆ ಬಂದಾಯ್ತು ಗಿಲ್ಲಿ. ಪಾರ್ಟಿ ಕೊಡಿಸ್ತಾ ಇದ್ದೀನಿ, ಎಲ್ಲಾರು ಬರ್ಬೇಕು. ಇದಕ್ಕೆ ಕಾರಣ ನಾನೇನೆ. The real winner of Bigg Boss is Satish.
Sir, Gilli ಆಚೆ ಬಂತ?
ಆಚೆ ಬಂದಾಯ್ತು, ಸೋತಾಯ್ತು. ನಾನು ಹಠ ಬಿದ್ದಿದ್ದೆ, ಅವ್ನ ಆಚೆ ತೆಗಿತೀನಿ ಅಂತ ತೆಗೆದು ಆಯ್ತು.
ಆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಏನು ಹೇಳ್ತಾರೆ ಹೇಳಿ? ನಾ ವಿಡಿಯೋ ಮಾಡ್ಕೊಳ್ಳಿ ಇದನ್ನ. ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾನೆ, ಅವನು ಹೊರಗಡೆ ಬರೋಕ್ಕೆ ನಾನೇ ಕಾರಣ ಅಂತ ಜೋರಾಗಿ ಹೇಳ್ತಾರೆ. ಕುಡಿದ ಮತ್ತಿನಲ್ಲಿ ನಿಮ್ಮೆಲ್ಲರಿಗೂ ಪಾರ್ಟಿ ಕೊಡಿಸ್ತೀನಿ ಬನ್ನಿ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದು ಹೊಟ್ಟೆ ಕಿಚ್ಚು ತುಂಬಿಕೊಂಡಿದೆ. ಅಷ್ಟೊಂದು ಶ್ರೀಮಂತನಾದರೂ ಕೂಡ ಸಾಮಾನ್ಯ ರೈತ ಮಗನ ಮೇಲೆ ಅಷ್ಟೊಂದು ಹೊಟ್ಟೆ ಕಿಚ್ಚು ಯಾಕೆ? ಈ ಮನಸ್ಸುಗಳನ್ನು ವಿಶ್ಲೇಷಣೆ ಮಾಡೋಕ್ಕೆ ನಾನು ಈ ವಿಡಿಯೋ ಮಾಡೋದು. ಈ ಥರದ ಜನರು ಕೂಡ ನಿಮ್ಮ ಸಂಬಂಧಗಳಲ್ಲಿ, ನಿಮ್ಮ ಮನೆಯಲ್ಲಿ, ಈ ಸಮಾಜದಲ್ಲಿ ಸುತ್ತಮುತ್ತ ಇರ್ತಾರೆ. ಅದ್ರ ಬಗ್ಗೆ ಮನಸ್ಸನ್ನು ಹೇಗೆ ನಾವು ಎಚ್ಚರಗೊಳಿಸ್ಬೇಕು ಅನ್ನೋದಕ್ಕೋಸ್ಕರ ಸಾಕ್ಷಿ ಸಮೇತವಾಗಿ ಹೇಳ್ತಾ ಇದ್ದೀನಿ. ಇನ್ನು ಬಿಗ್ ಬಾಸ್ ಮನೇಲಿ ಇರ್ತಾರಲ್ವಾ, ಅಲ್ಲಿ ಏನು ಹಿಂದಿನ ಕಾಲದಲ್ಲಿ ಸಂತೆನಲ್ಲಿ ಕೋತಿ ಆಟ ಹೆಂಗಪ್ಪ ಆಡಿಸ್ತಿದ್ರು ಅಂದರೆ, ಆ ಕೋತಿಗೆ ರಿಂಗ್ ಕೊಡೋದು, ರಿಂಗಲ್ಲಿ ನುಗ್ಗಬೇಕು, ಜಂಪ್ ಮಾಡಬೇಕು, ಸೈಕಲ್ ತುಳಿಬೇಕು, ಅದೇನೇನೋ ಮಾಡಬೇಕು. ಅದೆಲ್ಲ ಮಾಡಿದ್ರೆ ಕೋತಿಗೆ ಅವ್ನು ತಿಂಡಿ ಕೊಡೋದು, ಅವ್ನು ಪ್ರಾಕ್ಟೀಸ್ ಮಾಡೋದು. ಕೋತಿ ತಿನ್ನೋದು ಇಷ್ಟೇ. ಸೊ ಅವನ ಕೋತಿ ಸಾಕಿರೋನಿಗೆ ಜಾಸ್ತಿ ದುಡ್ಡು ಬರುತ್ತೆ, ಅವನ ಜೀವನ ಅದ್ರ ಮೇಲೆ ನಿಂತಿರುತ್ತೆ. ಅದೇ ರೀತಿಯಲ್ಲಿ ಬಿಗ್ ಬಾಸ್ ಮನೇಲಿ ಏನು ಮಾಡ್ತಾರೆ, ಒಂದಷ್ಟು ಜನ ಸಾಕೊಂಡು ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಆಟ ಆಡಬೇಕು, ಅದು ಎಂಟರ್ಟೈನ್ಮೆಂಟ್ ಕೊಡಬೇಕು, ಅದರಿಂದ ಅವರಿಗೆ ದುಡ್ಡು ಬರಬೇಕು, ಇವ್ರಿಗೂ ಸ್ವಲ್ಪ ದುಡ್ಡು ಕೊಡಬೇಕು. ಇವ್ರು ಯಾಕೆ ನಾನು ಕೋತಿ ಅನ್ನೋ ಪದ ಉಪಯೋಗಿಸ್ತಾರೆ ಅಂದರೆ, ಅಲ್ಲಿ ಹೋಗಿ ವ್ಯಕ್ತಿತ್ವದ ಆಟ ಅಂದ್ಕೊಂಡು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ. ಒಂದು ಕ್ಷಣ ಪ್ರೀತಿಸ್ತಾ ಇರ್ತಾರೆ, ಒಂದು ಕ್ಷಣ ಗೌರವಿಸ್ತಾ ಇರ್ತಾರೆ, ಒಂದು ಕ್ಷಣ ಒಳ್ಳೆ ವ್ಯಕ್ತಿ ಏನು ಬೇಕು ಆ ರೀತಿ ಒಳ್ಳೆ ಗುಣ ತೋರಿಸ್ತಾರೆ, ಒಂದೇ ಸಾರಿ ರಾಕ್ಷಸರಾಗ್ಬಿಡ್ತಾರೆ. ಒಂದೇ ಸಾರಿ ಎಷ್ಟು ವಿಚಿತ್ರವಾಗಿ ಆಡ್ತಾರೆ ಅಂದರೆ ಇದು ಯಾಕೆ ಹಿಂಗೆ ಆಡ್ತಾರೆ ಅಂತ ನೋಡುಗರಿಗೆ ಕನ್ಫ್ಯೂಷನ್ ಆಗ್ಬಿಡ್ಬೇಕು, ಆ ರೀತಿ ಆಡ್ತಾರೆ. ಈಗ ಗಿಲ್ಲಿ ನಟನ ಬಗ್ಗೆ ಮಾತಾಡೋಣ, ಯಾಕೆಂದ್ರೆ ಸೋಷಿಯಲ್ ಮೀಡಿಯಾ ತುಂಬ ಜಾಸ್ತಿ ಇದೆ. ಗಿಲ್ಲಿ ಮತ್ತು ಕಾವ್ಯ ಅವರ ಸಂಬಂಧ, ಇದನ್ನ ಯಾಕೆ ಎಕ್ಸಾಂಪಲ್ನ ತಗೋತೀನಿ ಅಂದರೆ, ಪ್ರತಿಯೊಬ್ಬ ಯುವಕರಿಗೂ ಕೆಲವರು ಮನಸ್ಸಿನಲ್ಲಿ ಪ್ರೀತಿ, ಸಂಬಂಧ, ಸ್ನೇಹದ ಬಗ್ಗೆ ತುಂಬ ಆಸೆಗಳಿದೆ, ತುಂಬ ಕನಸುಗಳಿದೆ. ಸೊ ಅವ್ರೇನು ಮಾಡ್ತಾರೆ, ಕಾವ್ಯ ಮತ್ತು ಗಿಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಜೋರಾಗಿ ರೇಗಿಸ್ಕೊಂಡು ಪ್ರೀತಿ ಮಾಡ್ತಾ ಇದ್ದಾಗ ಇವ್ರಿಗೂ ನಾನು ಆ ರೀತಿ ಪ್ರೀತಿಸಬೇಕು ಅನಿಸುತ್ತೆ. ಎಲ್ಲರ ಮನಸ್ಸುಗಳಲ್ಲಿ ಇದು ತುಂಬ ಇಂಪಾರ್ಟೆಂಟು. ಮನಸ್ಸುಗಳಲ್ಲಿ ಪ್ರೀತಿಸಬೇಕು, ಒಳ್ಳೆ ಒಳ್ಳೆ ಸ್ನೇಹಿತೆ ಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ಕಲ್ಪನೆ ಇರುತ್ತೆ ಅದರಲ್ಲೂ ಯುವಕರಲ್ಲಿ. ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಪ್ರೀತಿಸಿದಾಗ, ಏನೋ ತುಂಟಾಟ ಮಾಡಿದಾಗ, ಮಾತಾಡಿದಾಗ, ರೇಗಿಸಿದಾಗ ಇವ್ರು ಖುಷಿ ಆಗುತ್ತೆ. ಅದನ್ನೇ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾರೆ. ಯಾವ ಹಂತಕ್ಕೆ ಹೋಗಿದೆ ಅಂದರೆ ಅವರಿಬ್ಬರು ಲವರ್ಸು ಮತ್ತು ಅವರಿಬ್ಬರು ಮದುವೆ ಮಾಡ್ ಮಾಡ್ಕೊತಾರೆ ಅಂತ ಮದುವೆನೂ ಮಾಡಿಸ್ಬಿಟ್ಟಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ಮದುವೆ ಮಾಡಿಸಿ ಮಕ್ಕಳನ್ನೂ ಮಾಡಿಸ್ಬಿಟ್ಟಿದ್ದಾರೆ. ಅವ್ರ ಮಕ್ಳು ಇಟ್ಕೊಂಡು ಫೋಟೋಗಳಿದೆ. ಅದೆಲ್ಲ ನೋಡಿದಾಗ ಪಾಪ ಸಮಾಜದಲ್ಲಿ ಯುವಕರಲ್ಲಿ ಎಷ್ಟೊಂದು ಆಸೆಗಳು, ಕನಸುಗಳಿವೆ ಅನಿಸುತ್ತೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಪ್ರೀತಿ, ಗೌರವ, ಸ್ನೇಹವನ್ನು ಬಯಸ್ತಾನೆ. ಅಲ್ಲಿ ಒಂದು ಸಣ್ಣ ತಪ್ಪಾದರೆ, ಕಾವ್ಯ ತಪ್ಪು ಮಾಡಿದೆ ಅಥವಾ ಗಿಲ್ಲಿ ತಪ್ಪು ಮಾಡಿದ್ರೆ ಹೆಂಗೆ ಮೋಸ ಮಾಡಿದ್ರು ನೋಡಿ ಸ್ನೇಹಕ್ಕೆ ಅಂತ ಎಗೇನ್ ಒಂದಷ್ಟು ವೀಡಿಯೋಗಳು ಬರ್ತವೆ, ಎಗೇನ್ ಅಷ್ಟೊಂದು ಕಾಮೆಂಟ್ಗಳು ಬರ್ತವೆ. ಇನ್ನೂ ಬೇಕಾದಷ್ಟು ವ್ಯಕ್ತಿಗಳಿದ್ದಾರೆ, ಈಗ ಸ್ವಲ್ಪ ಜನ ಇದ್ದಾರೆ. ಇನ್ನು ಧ್ರುವಂತ್ ನೋಡಿ, ಧ್ರುವಂತ್ ನೋಡಿ ಅವ್ರ ಆ್ಯಕ್ಟಿಂಗ್ ಎಲ್ಲ ನೋಡಿದಾಗ ಮನಸ್ಸಲ್ಲಿ ಕಲ್ಪನೆಗಳು ಬಂದ್ಬಿಡುತ್ತೆ, ತುಂಬ ಕೆಟ್ಟವನು ಅನಿಸುತ್ತೆ. ಅವರ ಪರ್ಸನಲ್ ಲೈಫಲ್ಲಿ ಏನೋ ಆಗಿರುತ್ತೆ, ಅದೇ ಕೋ ರಿಲೇಟ್ ಮಾಡ್ತಾರೆ. ಎಸ್, ಈ ರೀತಿಯಾದ ಗುಣಗಳಿಂದ ಇವ್ನು ಹಿಂಗಾಗಿದ್ದಾನೆ, ಅಲ್ಲಿ ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ತೋರಿಸ್ಕೊಂಡಾಗುತ್ತೆ. ಇನ್ನು ಅಶ್ವಿನಿ ಅವ್ರು ನೋಡಬೇಕು. ಸೊ ಒಂದು ಸಾರಿ ಹೆಂಗಿರ್ತಾರೋ, ಇನ್ನೊಂದು ಸಾರಿ ಹೆಂಗೆ ಕೀಚಾಡ್ತಾರೋ, ಹೆಂಗೆ ಮ್ಯಾನಿಪುಲೇಟ್ ಮಾಡ್ತಾರೋ, ಏನೇನೆಲ್ಲ ವ್ಯತ್ಯಾಸಗಳು ಮಾಡ್ತಾರೋ ಅದನ್ನು ನೋಡಬೇಕು. ಅಂದರೆ ಇಲ್ಲಿ ವ್ಯಕ್ತಿತ್ವದ ಆಟದಲ್ಲಿ ಸ್ವಂತತನವನ್ನು ಕಳ್ಕೊಳ್ಳೋತಕ್ಕಂಥ ಅವಕಾಶಗಳಿದೆ. ಅದಕ್ಕೆ ಕೋತಿ ಆಟ ಅಂತ ಹೇಳಿದ್ ನಾನು.
Next is very very important. ಯಾರಾದರೂ ಮನೆಯಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ರೆ ನೀವು ಬಿಗ್ ಬಾಸಲ್ಲಿ ಪಾಪ ಕೆಲವ್ರಿಗೆ ಆಪ್ಷನ್ಸ್ ಇರಲ್ಲ, ಫುಲ್ ಶೋನಲ್ಲಿ ಅದನ್ನು ಫಾರ್ವರ್ಡ್ ಮಾಡ್ಕೊಂಡು ನೋಡಬೇಕು. ಜಗಳ ಬಂದಾಗ ಮುಂದಕ್ಕೆ ಹಾಕೊಂಡು ಯಾವ್ದಾರ ಆಟ ಬಂದರೆ ಆಟ ಎಷ್ಟು ಚೆನ್ನಾಗಿದೆಯಾ, ಈ ಆಟಗಳನ್ನ ನಾವು ಮಕ್ಕಳಿಗೆ ಆಡಿಸ್ಬೋದಾ, ನಾವು ಈ ಆಟವನ್ನು ಆಡ್ಬೋದಾ ಅನ್ನೋ ದೃಷ್ಟಿನಲ್ಲಿ ಗೇಮ್ ಇರುತ್ತೆ. ಗೇಮ್ ಬಂದಾಗ ನೋಡಿ ಮುಂದಕ್ಕೆ ಫಾರ್ವರ್ಡ್ ಮಾಡ್ಕೊಂಡು ಹೋಗಿ, ಯಾಕೆಂದರೆ ಯಾವುದೇ ಕಾಮೆಂಟ್ಸ್ಗೆ ಅಲ್ಲಿ ಬೆಲೆ ಇಲ್ಲ. ಇನ್ನು ನಾಮಿನೇಷನ್ ಅಂತ ಬಂದಾಗಲಂತೂ ವಿಧಿನೇ ಇಲ್ಲ ಪಾಪ, ಏನಾದರೂ ಒಂದು ಹೇಳಲೇಬೇಕು, ಕಾರಣ ಹುಡುಕೇಳೋ ಸ್ಥಿತಿ ಬರುತ್ತೆ. ಸಣ್ಣ ಸಣ್ಣ ಕಾರಣಗಳು ತಗೊಂಡು ಹೇಳಿ ಜಗಳ ಕಾಯ್ತಾ ಇರ್ತಾರೆ. ಜಗಳ ಬಂದಾಗ ಫಾರ್ವರ್ಡ್ ಮಾಡ್ಕೊಳ್ಳಿ. ನಾನು ಒಂದೊಂದ್ಸರಿ ಬಿಗ್ ಬಾಸ್ ನೋಡ್ತೀನಿ, ಆದ್ರೆ ನೋಡೋದೇನಪ್ಪ ಅಂದರೆ ಫಾರ್ವರ್ಡ್ ಮಾಡಿಕೊಂಡು ಒನ್ ಅವರ್ ಇರ್ತಕ್ಕಂಥ ಶೋನ ನಾನು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನೋಡ್ತೀನಿ, ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಸೊ ಶೋ ಈ ರೀತಿ ಇರಬೇಕಾದಾಗ ನೀವು ಚಿಂತನೆ ಮಾಡಿ ನೋಡಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಆದರೆ ಒಂದಂತೂ ಸತ್ಯ, ಮನುಷ್ಯ ಏನನ್ನು ಇಷ್ಟಪಡ್ತಾನೋ ಅದು ಮುಂದೆ ಮೇಲ್ ಬರುತ್ತೆ. ಗಿಲ್ಲಿ ನಟ ಸಾಮಾನ್ಯ ವ್ಯಕ್ತಿ, ಅದು ತುಂಬ ಜನ ಇಷ್ಟಪಡ್ತಾರೆ. ಯಾಕೆ? ನಗುವನ್ನು, ಹಾಸ್ಯವನ್ನ. ಅಲ್ಲಿ ಹಾಸ್ಯ ಮಾಡಬೇಕಾದ್ರೆ ಸುಮ್ಮನೆ ಕುಳಿತುಕೊಂಡು ನಗ್ಸೋಕ್ಕಾಗತ್ತಾ? ಸಣ್ಣ ಪುಟ್ಟ ರೇಗ್ಸೋದಿರುತ್ತೆ, ನೆಗೆಟಿವ್ನ ಮಾತಾಡೋದಿರುತ್ತೆ, ಕೆದಕಿ ರೇಗಿಸಿ ಪುನಃ ಪ್ರೀತಿಸ್ತಾರೆ. ಪುನಃ ಪ್ರೀತಿಸಿದಾಗ ಪುನಃ ಗೆಳ್ತನ ಇದ್ದಾಗ ಹಾಸ್ಯ ಒಳ್ಳೇದು. ಯಾರು ತನ್ನ ಬಗ್ಗೆನೇ ಹಾಸ್ಯ ಮಾಡ್ಕೋತಾನೋ ಅದು ತುಂಬ ಶ್ರೇಷ್ಠವಾದದ್ದು. ಬೇರೆಯವ್ರ ಬಗ್ಗೆ ಹಾಸ್ಯ ಮಾಡಿದ್ರೆ ಪುನಃ ಅವರನ್ನು ಪ್ರೀತಿಸ್ಬೇಕು, ಅದು ನಿಜವಾದ ಹಾಸ್ಯ. ಹಾಸ್ಯವೇ ಇಲ್ಲ ಅಂದರೆ ಈ ಶೋನೇ ಚೆನ್ನಾಗಿ ಇರ್ತಿರ್ಲಿಲ್ಲ. ಸೊ ಪ್ರತಿಯೊಬ್ಬರು ಆ ನಗುವನ್ನು ಇಷ್ಟಪಡ್ತಾರೆ. ಸೊ ಯಾರಾದರೂ ನಿಮ್ಮನ್ನು ರೇಗಿಸಿ ನಕ್ಕಿದ್ರೆ ಸ್ವೀಕರಿಸಿ, ಇದು ತುಂಬ ಇಂಪಾರ್ಟೆಂಟು. ಕೆಲವು ಸಲ ಮನೆಗಳಲ್ಲಿ ಸಂಬಂಧಗಳಲ್ಲಿ ಸ್ವಲ್ಪ ಮನಸ್ಸು ಮುನಿದಾಗ ಯಾರಾದರೂ ರೇಗಿಸಿದ್ರೆ ಅವ್ರು ತುಂಬ ಕೋಪ ಬಂದ್ಬಿಡುತ್ತೆ, ಜಗಳ ಕಾದ್ಬಿಡ್ತಾರೆ. ಸೊ ಅದೆಲ್ಲ ಹಾಸ್ಯ. ಹಾಸ್ಯ ಅವರು ರೇಗಿಸಿದಾಗ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನೀವು ನಕ್ಬಿಡಿ, ಆಮೇಲೆ ನೆಕ್ಸ್ಟ್ ಪ್ರೀತಿಸಿ. ಸ್ನೇಹ ಬಲವಾಗಿರುತ್ತೆ, ಸಂಬಂಧ ಬಲವಾಗಿರುತ್ತೆ. ಈ ವಿಚಾರಗಳನ್ನು ನೀವು ಗಿಲ್ಲಿ ನಟನಿಂದ ಕಲಿಯಬಹುದು. ಅರ್ಥ ಆಗ್ತಿದ್ಯಾ? ನೆಕ್ಸ್ಟು ರಘು ಅವರು. ರಘು ಅವರು ತುಂಬ ಸಾಧನೆ ಮಾಡಿದ್ದಾರೆ. ಅಷ್ಟು ಸುಲಭ ಅಲ್ಲ, ಯಾಕಂದರೆ ಕರ್ನಾಟಕ ಖೇಲ್ ಪ್ರಶಸ್ತಿ ತಗೊಳ್ಳೋದು ಸುಲಭ ಅಲ್ಲ, ನ್ಯಾಷನಲ್ ಲೆವೆಲ್ಗೆ ಜಡ್ಜ್ ಆಗೋದು ಸುಲಭ ಅಲ್ಲ. ಆ ಸಾಧನೆಯನ್ನು ಕೆಲವರು ಅವನು ಧ್ರುವಂತ ತಗೊಂಡು ಏನು ಮಾಡಿದ್ರು, ಕೀಳಾಗಿ ಕಂಡ್ಬಿಟ್ರು, ಏನಿಲ್ಲ ಸುಳ್ಳು ಅಂತ. ಅವ್ರದ್ದೇನಿಲ್ಲ, ಟಿ ವಿ ಸೀರಿಯಲ್ ಆ್ಯಕ್ಟಿಂಗ್ ಮಾಡ್ಕೊಂಡಿರ್ತಾರೆ ಇರ್ತಾರೆ. ಬಟ್ ಈ ಸಾಧನೆ ಕಷ್ಟ. ಆ್ಯಕ್ಟಿಂಗ್ ಅಷ್ಟೊಂದೇನಿಲ್ಲ, ತುಂಬ ಜನ ಬರ್ತಾರೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬಾರಪ್ಪ ಅಂತ ಅವಕಾಶ ಕೊಟ್ಟರೆ ನೂರಾರು ಜನ ಬರ್ತಾರೆ. ಆದರೆ ನೂರಾರು ಜನ ರಘು ಥರ ಆಗೋಕ್ಕಾಗಲ್ಲ, ನೂರಾರು ಜನ ಟಿ ವಿ ಸೀರಿಯಲ್ ಆ್ಯಕ್ಟರ್ಗಳಾಗ್ಬೋದು ಅವಕಾಶ ಸಿಕ್ಕಿದ್ರೆ. ನೆನಪಿಟ್ಕೊಳ್ಳಿ ಈ ಎಷ್ಟು ವ್ಯತ್ಯಾಸಗಳಿದೆ. ಈ ದಿಶೆಯಲ್ಲಿ ನೀವು ಬಿಗ್ ಬಾಸ್ ನೋಡಿದ್ರೆ ಕೆಲವಾರು ವಿಚಾರಗಳನ್ನು ತಿಳ್ಕೊಬೋದು, ಕೆಲವಾರು ವಿಚಾರಗಳನ್ನು ನೋಡಿ ನಗಬಹುದು. ಈ ಸಮಾಜದ ಮಾನಸಿಕ ಸ್ಥಿತಿ ಆ ಸೋ ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸುತ್ತಲೂ ಡಾಗ್ ಸತೀಶ್ ಅಂಥವರು ಇರ್ತಾರೆ, ಎಚ್ಚರಿಕೆಯಿಂದಿರಿ. ಇದು ತಮಾಷೆಗೆ ಮಾಡಿರ್ತಕ್ಕಂಥ ವಿಡಿಯೋ, ಆದರೆ ಆಳವಾದ ಅರ್ಥ ಇದೆ, ಅರ್ಥ ಮಾಡಿಕೊಂಡ್ರೆ. ಅಂತರ್ಮುಖಿ ಸದಾ ಸುಖಿ. Thank you.